ನಮಸ್ಕಾರ. ಮನಸ್ಸು ಕೊಳೆಯಬಾರದು. ಯಾವುದೇ ಕೊಳೆಯಕ್ಕೆ ಶುರುವಾಯಿತು ಅಂದ್ರೆ ಅಲ್ಲಿಂದ ದುರ್ನಾತ ಹೊರಹೊಮ್ಮತದ. ಈ ಮನಸ್ಸು ಕೊಳೀತು ಅಂದ್ರೆ ಭಾಳ ಕಷ್ಟಕ್ಕೆ ಸಿಕ್ಕಾಕೊಂತೀವಿ. ಮತ್ತು ಇನ್ನೊಂದು, ನಮ್ಮ ಮನಸ್ಸು ಕೊಳತದಂತೇಳಿ ನಮ್ಗೆ ಗೊತ್ತೇ ಆಗೋದಿಲ್ಲ. ಅದು ನಮ್ಮ ಮನಸ್ಸಿನ ಕೊಳೆತದ ದುರ್ನಾತ ಇತರರಿಗೆ ಗೊತ್ತಾಗಕ್ಕೆ ಶುರುವಾಗ್ತದ ಹೊರತು ನಮಗೆ ಗೊತ್ತಾಗಲ್ಲ. ಅದು ದುರಂತ. ಹೆಂಗಾರೆ ಸುಧಾರಣೆ ಮಾಡ್ಕೊಂಡು ಸುದ್ದಾಗಂಪ ಅಂತಂದ್ರೂ ನಮ್ಗೆ ಗೊತ್ತಾಗೋದಿಲ್ಲ ಜಲ್ದಿ. ಹಾಗಾಗಿ ಮನಸ್ಸು ಕೊಳೆಯಲು ಬಿಡಬಾರದು. ಕೊಳೆತ ಮನಸ್ಸಿನ ಉತ್ಪನ್ನ ಏನಪ್ಪಾ ಅಂದ್ರೆ, ಒಂದು ಲಕ್ಷಣ ಏನಪ್ಪಾ ಅಂದ್ರೆ ದುರಹಂಕಾರ, ಸ್ವಾರ್ಥ. ಅತಿಯಾದ ಸ್ವಾರ್ಥ, ದುರಹಂಕಾರ ನಮ್ಮಲ್ಲಿ ಇತ್ತು ಅಂದ್ರೆ ನಾವು ತಿಳ್ಕೊಂಡ್ಬಿಡ್ಬೇಕು ನಮ್ಮ ಮನಸ್ಸು ಕೊಳತೋಗ್ಯದ. ಅದು ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲು ಬರೀ ದುರ್ನಾತ ಬೀರಕತ್ತದ ಅಂತೇಳಿ ತಿಳ್ಕೊಬೇಕು. ಕೊಳತೆ ಮನಸ್ಸಿನಲ್ಲಿಯೇ ದುರಹಂಕಾರ ಹುಟ್ಟುವುದು, ಅತಿಯಾದ ಸ್ವಾರ್ಥ ಹುಟ್ಟುವುದು. ಅದಕ್ಕಾಗಿ ಮನಸ್ಸನ್ನು ಕೊಳೆಯಲು ಬಿಡಬೇಡಿ. ಮನಸ್ಸು ಕೊಳೆಯಕತ್ತಂದ್ರೆ ನಮ್ಮ ಮಾತುಗಳು ಹೆಂಗಿರ್ತಾವಂದ್ರೆ ಎಲ್ಲದರಲ್ಲಿಯೂ ನಾನು ನಾನು ನಾನು, ನನ್ನಿಂದ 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 ಅನ್ನೋ ಇದೇ ಇರ್ತದೆ. ಪ್ರತಿ ಮಾತಿನಲ್ಲಿ ನಾವು ಅದನ್ನೇ ಎತ್ತಿ ತೋರಿಸ್ತಿರ್ತೀವಿ ನಾವು ಬೇರೆಯವ್ರಿಗೆ. ನಾನು ನನ್ನಿಂದ ಅನ್ನೋದನ್ನ ಎತ್ತಿ ತೋರಿಸ್ತಿರ್ತೀವಿ. ಎಲ್ಲರಿಗಿಂತಲೂ ನಾನು ಭಾರಿ ಅನ್ನೋದನ್ನ ತೋರಿಸ್ತಿರ್ತೀವಿ. ಒಂದು ಸಣ್ಣ ಕೆಲಸ ಮಾಡಿದ್ರು ಇಂಥ ಕೆಲಸ ನನ್ನಿಂದ ಆಯಿತು, ಬೇರೆಯವ್ರಿಂದ ಸಾಧ್ಯ ಇದ್ದಿದ್ದಿಲ್ಲ ಅಂತೇಳಿ ನಾವು ಅದನ್ನು ಬಿಂಬಿಸ್ತೀವಿ. ಹಿಂಗೆ ಮಾತಾಡಕತ್ತೇವ ಅಂತ ತಿಳ್ಕೊ, ಅವಾಗ ಗೊತ್ತೇ ಆಗಲ್ಲ ನಮ್ಗೆ. ಆ ಮಾತಿನಲ್ಲೇ ಮುಳುಗೋಗಿರ್ತೀವಿ ನಾವು. ನಮ್ಮನ್ನು ನಾವು ಭಾರಿ ಅನ್ನೋ ತೋರಿಸೋದ್ರಲ್ಲೇ ಮುಳುಗೋಗಿರ್ತೀವಿ. ಆದ್ರೆ ನಮ್ಮ ಮನಸ್ಸು ಅವಾಗ ಕೊಳತೋಗಿರ್ತದೆ. ಯಾಕೆ ಕೊಳಿತದಂದ್ರೆ ಬೇರೆಯವರ ಕಷ್ಟವನ್ನು ನಾವು ನೋಡೋದಿಲ್ಲ, ಬೇರೆಯವರ ಗುಣವನ್ನು ನಾವು ನೋಡೋದಿಲ್ಲ, ಬೇರೆಯವರ ಶ್ರೇಷ್ಠತೆಯನ್ನು ನಾವು ನೋಡೋದಿಲ್ಲ. ಯಾಕಂದ್ರೆ ನಾವೇ ಭಾರಿ, ನಾವೇ ಶ್ರೇಷ್ಠ ಅನ್ನೋ ಭಾವ ನಮ್ಮ ಮನಸ್ಸಿನ ಪೂರ್ತಿ ತುಂಬಿಕೊಂಡಿರ್ತದ. ನಮಗಿಂತಲೂ ಅತ್ಯುತ್ತಮವಾದದ್ದು ಹೊರಗೆ ಜಗತ್ತಿನಾಗ ಸಾಕಷ್ಟು ಅದ, ನಮಗಿಂತಲೂ ಅತ್ಯುತ್ತಮವಾದ ವ್ಯಕ್ತಿಗಳು ಸಾಕಷ್ಟು ಅದಾರ. ಅವರಿಂದ ನಾವು ಏನು ಸ್ವೀಕರಿಸ್ಬೇಕು, ಸ್ವೀಕರಿಸಿ ನಾವೇನು ಬೆಳಿಬೇಕಾಗಿತ್ತು ಅದು ಆಗೋದಿಲ್ಲ. ಅಲ್ಲಿ ನಿಂತು ಹೋಗ್ತದ. ನಿಂತು ಹೋದ್ಸಲೇ ಮನಸ್ಸು ಕೊಳೆಯಲು ಶುರುವಾಗ್ತದೆ.
ಕೊಳೆಯಲು ಶುರುವಾದಾಗ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಕೂಡ ನಿಂತು ಹೋಗ್ಬಿಟ್ಟಿರ್ತದೆ. ನಮ್ಮ ವ್ಯಕ್ತಿತ್ವವನ್ನು ಕೊಳೆಯಕ್ಕೆ ಶುರುವಾಗಿಬಿಡ್ತದೆ. ವ್ಯಕ್ತಿತ್ವ ಕೊಳಿತದ, ನಾಲ್ಕು ಜನ ನಮ್ಮನ್ನ ದೂರ ಇಡಕ್ಕೆ ನೋಡ್ತಾರೆ, ಹತ್ರಕ್ಕೆ ತಗೋಕ್ ನೋಡಲ್ಲ, ದೂರ ಇಡಕ್ಕೆ ನೋಡ್ತಾರೆ. ನಮ್ಮಿಂದ ಏನಾದರೂ ಅವ್ರಿಗೆ ಸಹಾಯ ಆಗ್ತಿತ್ತಂದ್ರೆ ಅನಿವಾರ್ಯಕ್ಕೆ ನಮ್ಮ ಹತ್ರ ಆಗ್ತಾರ ಹೊರತು ಅವರು ಮನಸಾರೆ ನಮ್ಮ ಹತ್ರಕ್ಕೆ ಬರಲ್ಲ. ಕೆಲಸ ಮುಗಿದ ನಂತರ ನಾವು ಬೇರೆಯವ್ರಿಗೆ ಭಾಳ ಮಂದಿಗೆ ಅನ್ನಕತ್ತ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಏನಂತೀವಂದ್ರೆ, ನನ್ನಿಂದ ಭಾಳಷ್ಟು ಮಂದಿ ದುರುಪಯೋಗ ತಗೊಂಡು ನನಗೆ ಮೋಸ ಮಾಡಿ ಹೋದ್ರು ಅಂತ. ಮೋಸ ಅವ್ರದ್ದಲ್ಲ, ನಮ್ಮ ವ್ಯಕ್ತಿತ್ವದ್ದದ, ನಮ್ಮ ಮನಸ್ಸಿನ ಕೊಳೆವಿಕೆಯದದ. ಯಾಕಂದ್ರೆ ನಮ್ಮ ಮನಸ್ಸು ಸರಿ ಇಲ್ಲಾರ ಸಲುವಾಗಿ ಅವ್ರು ನಮ್ಮಿಂದ ದೂರ ಆಗ್ಯಾರ ಅಷ್ಟೇ. ಆ ಕೆಲಸ ಆಗ್ಬೇಕಾಗಿತ್ತು, ಅನಿವಾರ್ಯಕ್ಕೆ ನಮ್ಗೆ ಹತ್ರ ಆಗ್ಬೇಕಾಗಿತ್ತು, ಆದರೂ ಕೆಲಸ ಮುಗೀತು, ದೂರ ಆದ್ರು. ಹಂಗೆ ನಾವಂತೀವಿ, ಕೆಲಸ ಇದ್ದಾಗ ಅಷ್ಟೇ ಬಂದು ಕೆಲಸ ಮುಗಿಸ್ಕೊಂಡು ಹೋದ್ರು, ಎಷ್ಟು ಮೋಸ ಮಾಡಿದ್ರು. ಹಿಂಗೆ ಭಾಳ ಮಂದಿ ನಮ್ಗೆ ಮೋಸ ಮಾಡ್ತಾ ಇದ್ರ ಅಂತ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ವ್ಯಕ್ತಿತ್ವ ಕೊಳತದ ಅಂತ ಅರ್ಥ. ಅವ್ರಿಂದ ಅವರು ನಮಗೆ ಮೋಸ ಅಲ್ಲ, ನಮ್ಮ ವ್ಯಕ್ತಿತ್ವನೇ ನಮಗೆ ಮೋಸ ಮಾಡ್ಯಾರ ಅಂತ ಅರ್ಥ. ಯಾಕಂದ್ರೆ ನಾವು ಅದನ್ನು ಸಾಕೀವಿ, ಬೆಳೆಸೀವಿ. ಆ ಸಾಕಿ ಬೆಳೆಸಿದ ಸಲುವಾಗಿ ಮನಸ್ಸು ಹಂಗಾಗಿ ಆಗ್ತದೆ. ಆ ಮನಸ್ಸು ಪರಿವರ್ತನೆ ಆಗಬೇಕು, ಆ ಮನಸ್ಸು ಬೇರೆ ಆಗ್ಬೇಕು. ಮನಸ್ಸು ಬೆಳಿಬೇಕು ಅಂದ್ರೆ ಮನಸ್ಸು ಕೊಳಿಬಾರ್ದು, ಅರಳಬೇಕು. ಜೀವನ ಇರುವುದೇ ಅರಳುವಿಕೆಯಲ್ಲಿ, ಜೀವನದ ಗುರಿನೇ ಅರಳುವಿಕೆ ಕಾರಣ. ನಾವು ಸಾಕಷ್ಟು ಹೊರಗಿಂದ ಪಡ್ಕೋಬೇಕಾದ ಶಕ್ತಿಯನ್ನು, ನಮ್ಮಲ್ಲಿ ಏನೂ ಇಲ್ಲ, ಇರುವುದೆಲ್ಲ ಹೊರಗಿಂದೆ. ಹೂವು ಹೆಂಗೆ ಅರಳ್ತದ ಹಂಗೆ ನಾವು ನಮ್ಮ ಜೀವನ ಅರಳಬೇಕು ಅಂತಂದ್ರೆ ನಾವು ಹೊರಗಿನ ಆ ಸೂರ್ಯನ ಶಾಖವನ್ನು ಪಡಿಬೇಕು, ಸೂರ್ಯನ ಬೆಳಕನ್ನು ಪಡಿಬೇಕು. ಅಂದಾಗ ನಮ್ಮ ಜೀವನದ ಹೂ ಅರಳ್ತದ. ಹೊರಗಿನ ಜ್ಞಾನವನ್ನು ಪಡ್ಕೊಳ್ಬೇಕು, ಹೊರಗಿನ ಅನುಭವಗಳನ್ನು ಪಡ್ಕೋಬೇಕು, ಹೊರಗಿನ ಜೀವನ ಪಾಠಗಳನ್ನು ನಾವು ಪಡ್ಕೋಬೇಕು. ನಾನು ಎಂಬುವ ಶ್ರೇಷ್ಠ ಭಾವ ಬಿಟ್ಬಿಡ್ಬೇಕು ಅಂದರೆ ನಾವು ಸ್ವೀಕರಿಸಕ್ಕೆ ಸಾಧ್ಯ ಆಗ್ತದೆ, ಪಡ್ಕೋಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ. ನಾನು ಎಂಬ ಭಾವ ಬಿಟ್ಟು ನಾವು ಎಲ್ಲರಿಂದಲೂ ಉತ್ತಮವಾದ ಗುಣಗಳನ್ನು ಸ್ವೀಕರಿಸಿ ಸಂಗ್ರಹಿಸ್ಕೊಂಡೇವು ಅಂದ್ರೆ ಆವಾಗ ನಾವು ಜೀವನದಲ್ಲಿ ಅರಳ್ತೀವಿ, ಹೂ ಅರಳದಂತೆ.
ಮನಸ್ಸು ಅವಾಗ ಹೂವಿನಂತಾಗ್ತದ, ಅದು ಅರಳುತ್ತದ, ಸ ತನ್ನ ಸುತ್ತಮುತ್ತಲೆಲ್ಲ ಸುಗಂಧ ಬೀರ್ತದ. ಸುಗಂಧ ಬೀರ್ಬೇಕಾಗಿತ್ತು ಅಂದ್ರೆ ನಾವು ಹೂವಾಗಬೇಕು. ಹೂವಾಗಬೇಕಂದ್ರೆ ಮನಸ್ಸು ಕೊಳೆಯಲು ಬಿಡಬಾರ್ದು. ಮನಸ್ಸು ಕೊಳೆಯಕ್ಕೆ ಬಿಟ್ಟೆವು, ಅದು ಕೊಚ್ಚೆಯಾಗಿ ಹೋಗ್ತದೆ, ಬಚ್ಚಲು ಮೋರಿಯಾಗಿ ಹೋಗ್ತದೆ, ಬಚ್ಚಲು ನೀರಿನಂತಾಗ್ತದೆ. ಅದರಲ್ಲಿ ಕೆಟ್ಟ ವಿಚಾರಗಳೇ ತುಂಬಿಕೊಂಡಿರ್ತಾವ, ಸ್ವಾರ್ಥ ವಿಚಾರಗಳೇ ತುಂಬಿಕೊಂಡಿರ್ತಾವ. ಆ ಸ್ವಾರ್ಥ ವಿಚಾರಗಳಿಂದ, ಕೆಟ್ಟ ವಿಚಾರಗಳಿಂದ ಕೆಟ್ಟ ವ್ಯಕ್ತಿತ್ವ ನಮ್ದಾಗ್ತದ. ಆ ಕೆಟ್ಟ ವ್ಯಕ್ತಿತ್ವ ದುರ್ನಾತ ಬೀರಕ್ಕೆ ಶುರುವಾಗ್ತದೆ. ದುರಹಂಕಾರ ನಮ್ಮಲ್ಲಿ ಬೆಳೆಯಕ್ಕೆ ಶುರುವಾಗ್ತದೆ. ಅದಕ್ಕೆ ಮನವನ್ನು ಕೊಳೆಯಲು ಎಂದೂ ಬಿಡಬೇಡ. ಮನಸ್ಸಿನಾಗ ನಾನು ಎಂಬ ಭಾವ ಬಂತು ಅಂದ್ರೆ ನಾನಲ್ಲ ಅಂತ ಅನ್ಬೇಕು. ಯಾಕಂದ್ರೆ ಇಲ್ಲಿ ಏನು ನಂದು ಕುಂತು ವಿಚಾರ ಮಾಡ್ರಿ. ಭೂಮಿ ನಮ್ಕಿನ ಮೊದಲೇ ಇತ್ತು, ನೀರು ನಮ್ಕಿನ ಮೊದಲೇ ಅದ, ಗಾಳಿ ನಮ್ಕಿನ ಮೊದಲೇ ಅದ. ನಾವು ಹಿಂಗೆ ಬಂದೀವಿ, ಹಿಂಗೆ ಹೋಗೋರು, ಹಿಂಗೆ ಬಂದೀವಿ, ಅಷ್ಟು ಮತ್ತೆ ಸಂಗ್ರಹಿಸ್ಕೊಂತೀವಿ, ಜೀವನದ ಆಟವನ್ನು ಆಡ್ತೀವಿ, ಮತ್ತೆ ಹಿಂಗೆ ಬಿಟ್ಟು ಹೋಗ್ಬಿಡೋರು. ನಮ್ದು ಅನ್ನೋದು ಏನೂ ಇಲ್ಲ ಅನ್ನೋ ಭಾವ ಮನದಲ್ಲಿ ಇತ್ತಂದ್ರೆ ಮನದಲ್ಲಿ ದುರಹಂಕಾರ ಬೆಳೆಯೋದಿಲ್ಲ. ಧನ್ಯವಾದಗಳು.